ಕೆಡಿಬಿ ಜಮೀನುಗಳ ರೈತ ಪರ ಹೋರಾಟಕ್ಕೆ ಉದ್ಯೋಗ ಸೃಷ್ಟಿ ಆಗಲೇಬೇಕು, ಆಗಲೇಬೇಕು. ನಿರುದ್ಯೋಗಿ ಯುವಕರಿಗೆ ಕೆಲಸ ನೀಡಲೇಬೇಕು, ನೀಡಲೇಬೇಕು. ನಿರುದ್ಯೋಗಿ ಯುವಕರಿಗೆ ಕೆಲಸ ನೀಡಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಿರುದ್ಯೋಗ ನಿವಾರಣೆ ಆಗಲೇಬೇಕು, ಆಗಲೇಬೇಕು. ನಿರುದ್ಯೋಗ ನಿವಾರಣೆ ಆಗಲೇಬೇಕು, ಆಗಲೇಬೇಕು. ಏನಿವತ್ತು ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಸರ್ಕಾರ ಕೆ ಡಿ ಬಿ ಮೂಲಕ ಸ್ವಾಧೀನ ಭೂ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಅಧಿಸೂಚನೆ ಕೊಟ್ಟಿದೆ. ಅಧಿಸೂಚನೆ ಕೊಟ್ಟು ಒಂದು ವರ್ಷ ಆಗಿದೆ. ಒಂದು ವರ್ಷ ಆದಮೇಲೆ ನೋಟಿಸ್ಗಳು ಕೊಟ್ಟಿದ್ದಾರೆ ರೈತರಿಗೆ. ನೋಟಿಸ್ಗಳು ಕೊಟ್ಟು ಕೆಲವರು ಏನು ಭೂಮಾಫಿಯ ವ್ಯಕ್ತಿಗಳ ಪರವಾಗಿ ಇವತ್ತು ಅದಕ್ಕೆ ಅಡ್ಡಿಪಡಿಸಿದ್ರು. ಅಡ್ಡಿಪಡಿಸಿದ ಸಂದರ್ಭದಲ್ಲಿ ನಾವು ಕೂಡ ಶೇಕಡ ಎಂಬತ್ತು ಪರ್ಸೆಂಟ್ ರೈತರು ಏನು ಸರ್ಕಾರದ ಪರವಾಗಿದ್ದೇವೆ. ಯಾವ ರೀತಿ ಪರವಾಗಿದ್ದೆ ಅಂದರೆ, ಇವತ್ತು ನಮಗೆ ಪ್ರತಿ ಎಕರೆಗೆ ಮೂರು ಕೋಟಿ ಹಣವನ್ನು ಕೊಡಬೇಕು, ಏನು ಭೂಮಿ ಕೊಟ್ಟಿರ್ತಕ್ಕಂಥ ರೈತರ ಪ್ರತಿ ಮನೆಗೆ ಒಂದು ಉದ್ಯೋಗ ಕೊಡಬೇಕು ಅಂತೇಳಿ ಇವತ್ತು ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದೀವಿ. ಇದೇ ರೀತಿಯಾಗಿ ಏನು ಇಪ್ಪತ್ತೈದನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಮೊನ್ನೆ ಶುಕ್ರವಾರ ಏನು ಜಮಕೋಟೆಯಲ್ಲಿ ಅಭಿಪ್ರಾಯ ಸಂಗ್ರಹಣೆ ಮಾಡಿತು. ಈ ಅಭಿಪ್ರಾಯ ಸಂಗ್ರಹಣದಲ್ಲಿ ಅರವತ್ತು ಪರ್ಸೆಂಟು ರೈತರು ನಾವು ಭೂಮಿಯನ್ನು ಕೊಡೋಕೆ ಸಿದ್ಧ ಇದ್ದೇವೆ ಅಂತೇಳಿ ಇವತ್ತು ಜಗರಾಜವಾಗಿ ತೋರಿಸಿದ್ದಾರೆ. ಆದರೂ ಕೂಡ ಆವತ್ತು ಏನು ಬೆಳಗ್ಗೆ ಇಡೀ ಶಿಡ್ಲಘಟ್ಟ ವಿಧಾನಸಭೆ ಜನಪ್ರಿಯ ರವಿಕುಮಾರಣ್ಣವರ ಶಾಸಕರು ಮತ್ತು ಉಸ್ತುವಾರಿ ಸಚಿವರು ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ದು ಕೂಡ ಅವರ ಏನು ಮುಂದಾಳತ್ವದಲ್ಲಿ ಸರ್ಕಾರನೇ ಮುಂದೆ ನಿಂತು ಒಂದು ಅಭಿಪ್ರಾಯ ಸಂಗ್ರಹಣೆ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಆ ಕಟುಕರ ಕೈಗೆ ಕೋಣ ಕೊಟ್ಟು ಅಂತಕ್ಕಂಥ ಏನು ಇವತ್ತು ಮಾತನ್ನು ಹೇಳಿದರೆ ನಿಜವಾಗ್ಲೂ ಕೂಡ ನಮಗೆ ತುಂಬ ನೋವಾಗ್ತದೆ. ಯಾಕಂದರೆ ಇವತ್ತು ಒಬ್ಬ ನಾವು ಇವತ್ತು ಹೇಳ್ ನೋಡ್ತಾ ಇದೀವಿ, ಒಬ್ಬ ಎಮ್ ಎಲ್ ಎ ಒಂದು ಐದಾರು ಜನ ಎಸ್ಕಟ್ಟಿರ್ತಾರೆ, ಒಬ್ಬ ಮಿನಿಸ್ಟರ್ ಬಂದವರು ಅಂದರೆ ಅಟ್ಲೀಸ್ಟ್ ಜೀರೋ ಟ್ರಾಫಿಕ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಒಬ್ಬ ಗೌರವಾನ್ವಿತ ಶಾಸಕರು ಮತ್ತು ಸಚಿವರು ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಮ ಜೊತೆಯಲ್ಲಿದ್ದು ನಾವೇನು ನಮಗೆ ಉಪಹಾರ ಕೊಟ್ಟು ಅದೇ ಉಪಹಾರನ ತಿಂದು ಇವತ್ತು ಅಭಿಪ್ರಾಯ ಸಂಗ್ರಹಣೆ ಮಾಡಿ ಹೋದಂಥ ಹೋದಂಥ ಸಂದರ್ಭದಲ್ಲಿ ನೀವು ಅಭಿಪ್ರಾಯ ಸಂಗ್ರಹಣೆ ಇಲ್ಲ ಅಂದ್ರೆ ಆವತ್ತು ವಿರೋಧ ಮಾಡ್ಬೋದಾಗಿತ್ತಲ್ಲ, ಮೊದಲೇ ಹೇಳ್ಬೋದಾಗಿತ್ತಲ್ಲ, ಸಾಯಂಕಾಲ ಹೇಳ್ಬೋದಾಗಿತ್ತಲ್ಲ. ಆದರೆ ಏನು ಇವತ್ತು ಎಂಬತ್ತು ಪರ್ಸೆಂಟು ವಿರೋಧ ಇದೆ ಅಂತೇಳಿ ನೀವು ಹೇಳ್ತಾ ಇದ್ರಿ. ಇವತ್ತು ಎಂಬತ್ತು ಪರ್ಸೆಂಟ್ ಹೋಗಿ ಅರವತ್ತು ಪರ್ಸೆಂಟ್ ಪರ ಇದೆ, ನಲ್ವತ್ತು ಪರ್ಸೆಂಟ್ ವಿರೋಧ ಇದೆ. ಹಾಗಾಗಿ ಎಲ್ಲೋ ಒಂದು ಆ ಒಂದು ಅರವತ್ತು ಪರ್ಸೆಂಟು ಪರ ಇದೆ ಅನ್ನತಕ್ಕಂಥ ಜೀರ್ಣಿಸ್ಕೊಳ್ಳೋಕೆ ಆಗ್ತಕ್ಕಂಥ ಮತ್ತೆ ಏನು ಇವತ್ತು ಇಷ್ಟು ದಿವಸ ಭೂಮಾಫಿಯಾ, ಲ್ಯಾಂಡ್ ಮಾಫಿಯಾ ಏನು ಇವರಿದ್ರು ಅವ್ರು ಬೆಂಬಲವನ್ನು ಕೊಟ್ಕೊಂಡು ಬರ್ತಾ ಇದ್ರು. ಅವ್ರ ಹತ್ರ ಏನೋ ಒಂದು ಬೂಟಾಟಿಕೆ ಹೇಳಿ ಮತ್ತೆ ನಾವು ನಿಲ್ಲಿಸ್ತೀವಿ ಅಂತಕ್ಕಂಥ ತೋರ್ಪಡಿಕೆಗಾಗಿ ಇವತ್ತು ವಿರೋಧ ಪಡಿಸ್ತಾ ಇದ್ದಾರೆ. ಹಾಗಾಗಿ ಈ ಮಾಧ್ಯಮದ ಮೂಲಕ ಸರ್ಕಾರದಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಈ ಕೂಡಲೇ ಜಂಗಮಕೋಟೆ ಕೈಗಾರಿಕಾ ಸ್ಥಾಪನೆ ಮಾಡಬೇಕು. ನಿರುದ್ಯೋಗ ಏನು ಇವತ್ತು ನಿರುದ್ಯೋಗ ಯುವಕರು ವಲಸೆ ಹೋಗ್ತಾ ಇದ್ದಾರೆ, ಆ ಉದ್ಯೋಗ ಸೃಷ್ಟಿ ಮಾಡಬೇಕು. ಯಾರು ಭೂಮಿ ಕೊಡ್ತಕ್ಕಂಥ ಪ್ರತಿ ರೈತನಿಗೂ ಒಂದು ಎಕರೆಗೆ ಕನಿಷ್ಠ ಮೂರು ಕೋಟಿ ಕೊಡಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ಮಾನ್ಯ ಘನ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸರ್ಕಾರಕ್ಕೂ ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು ಮುಖ್ಯವಾದಂಥ ವಿಚಾರ ಇದೆ ಬಂಧುಗಳೇ, ಏನಿವತ್ತು ಇಪ್ಪತ್ತೈದನೇ ತಾರೀಕು ಯಾರು ಕೆಂಪು ಚೀಟ್ ಹಾಕಿರ್ತಾರೆ, ಯಾರು ಬಿಳಿ ಚೀಟ್ ಹಾಕಿ ಅವರವ್ರ ವೈಯಕ್ತಿಕವಾಗಿ ಹಾಕಿರ್ತಕ್ಕಂಥದ್ದು. ಇವತ್ತು ನಾವು ಇಷ್ಟು ಜನ ಇದ್ದೀವಿ, ಯಾರನ್ನು ಕೂಡ ಬಿಳಿ ಹಾಕಿ ಅಂತ ಹೇಳಿಲ್ಲ, ಕೆಂಪು ಹಾಕು ಅಂತ ಹೇಳಿಲ್ಲ. ಯಾಕಂದರೆ ಪಾರದರ್ಶಕವಾಗಿ ಅವ್ರು ಬಿಟ್ಬಿಟ್ಟಿದ್ದೀವಿ. ಆದರೆ ಅವರು ಉದ್ದೇಶಪೂರ್ವಕವಾಗಿ ಚುನಾವಣಾ ರೀತಿಯಲ್ಲಿ ಬೆಳಗ್ಗೆ ಹೋಗಿ ಜನಗಳನ್ನ ಎಬ್ಬಿಸಿ, ಮತ್ತು ಯಾರು ಅಲ್ಲಿ ಕೆಲವರು ವಯಸ್ಸಾದಂಥವರು, ಕೆಲವರು ಅಮಾಯಕರು ಬಂದರೆ ಅವ್ರಿಗೆ ಐನೂರು ಸಾವಿರ ಕೊಟ್ಟು ಇವತ್ತು ಕೆಂಪು ಚೀಟನ್ನು ಹಾಕಿದ್ದಾರೆ. ಆದರೂ ಕೂಡ ನಾವು ಪ್ರಶ್ನೆ ಮಾಡಲಿಲ್ಲ. ಆದರೆ ಇವತ್ತು ಏನು ಯಾರು ಕೆಂಪು ಚೀಟಿ ಹಾಕಿದ್ದಾರೆ, ಯಾರು ಬಿಳಿ ಚೀಟಿ ಹಾಕಿದ್ದಾರೆ, ಪ್ರತಿಯೊಬ್ಬರ ಮಾಹಿತಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಕೇಳ್ಕೊಳ್ತೇನೆ, ಆ ರೀತಿ ಏನಾದರೂ ನೀವು ಕೆಂಪು ಚೀಟಿ ಯಾರು ಹಾಕಿದ್ದಾರೆ, ಬಿಳಿ ಚೀಟಿ ಯಾರು ಹಾಕಿದ್ದಾರೆ ಅಂತ ಕೊಟ್ಟಲ್ಲಿ ಗ್ರಾಮಗಳಲ್ಲಿ ಅಶಾಂತ ವಾತಾವರಣ ಸೃಷ್ಟಿ ಆಗ್ತದೆ, ಕೊಲೆಗಳಾಗ್ತದೆ. ದಯಮಾಡಿ ಇವತ್ತು ಕೋಮುಗಲಭೆ ಸೃಷ್ಟಿ ಆಗ್ತದೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ. ಯಾಕಂದರೆ ಇವತ್ತು ಹಳ್ಳಿಗಳಲ್ಲಿ ಅಣ್ಣ ತಮ್ಮಂದಿದ್ದಂಗೆ ಎಲ್ಲ ಇದ್ದೀವಿ. ಇವತ್ತು ಕೆ ಡಿ ಬಿ ಬಂದಾಗ ತಕ್ಷಣ ಯಾರು ಭೂಮಾಫಿಯಾಗಳು ಮುಂದೆ ನಿಂತು ಹಿಂದೆ ನಿಂತು ಮುಂದೆ ಬೇರೆಯವ್ರ ಕೈಯಲ್ಲಿ ಮಾತಾಡಿಸ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಸ್ವಾಭಿಮಾನಿಗಳಾಗಿ ಇವತ್ತು ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಬಂದಿದ್ದೀವಿ. ಇವತ್ತು ನೀವು ನೋಡಿ, ಇಲ್ಲಿ ಹದಿಮೂರು ಹಳ್ಳಿಗಳ ರೈತರಿದ್ದಾರೆ, ಒಬ್ಬೇ ಒಬ್ಬ ಇವತ್ತು ನಮ್ಮ ರೈತ ಸಂಘದ ಒಂದು ನಾನು ಮತ್ತು ಮುನ್ಕಂಪಣ್ಣ ಇಬ್ಬರು ಬಿಟ್ಟರೆ ಇನ್ನೆಲ್ಲ ಕೂಡ ಹದಿಮೂರು ಹಳ್ಳಿಗಳ ರೈತರು ಎಲ್ಲ ಕೂಡ ಅವತ್ತು ಅವರು ಏನು ಅವರಿಗೆಲ್ಲ ನೋಟಿಸ್ ಕೊಟ್ಟಿದೆ. ನೋಟಿಸ್ ಕೊಟ್ಟು ಹೋಗಿ ಅವರ ಅಧಿಕಾರವನ್ನು ಚಲಾವಣೆ ಮಾಡಿದೆ. ಅಂದರೆ ಅವ್ರಿಗೆ ಇಷ್ಟ ಇದ್ದರೆ ಬಿಳಿ ಹಾಕಿದ್ದಾರೆ, ಇಲ್ಲ ಅಂದರೆ ಕೆಂಪು ಹಾಕಿದ್ದಾರೆ. ಆದರೆ ಯಾವುದೇ ಕಾಲಕ್ಕೂ ಕೂಡ ಕೆಂಪು ಚೀಟಿ ಯಾರು ಹಾಕಿದ್ದಾರೆ, ಬಿಳಿ ಚೀಟಿ ಯಾರು ಹಾಕಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಡಬಾರ್ದು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ತಾಲೂಕು ಆಡಳಿತ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.